ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ನಮ್ಮ ಒಂದು ಆಧಾರ್ನಿಂದ ಬಂದಿರತಕ್ಕಂತಹ ಪಾವತಿಗಳು ಅಥವಾ ಪೇಮೆಂಟ್ಸ್ ಅಂತ ಹೇಳ್ತೀವಿ, ಅವು ನಿಖರವಾಗಿ ಯಾವ ಬ್ಯಾಂಕಿಗೆ ಜಮಾ ಆಗ್ತಾಯಿವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಯಾವುದೇ ಪೇಮೆಂಟ್ ಆಗಿರ್ಬೋದು, ಈಗ ಸದ್ಯದಲ್ಲಿ ಬರ್ತಕ್ಕಂಥ gruhalakshmi ಅಮೌಂಟ್ ಏನಿದೆ 2000 ರೂಪಾಯಿ ಆಗಿರಲಿ, ಅಥವಾ ವೃದ್ಧಾಪ್ಯ ವೇತನ ಆಗಿರ್ತಕ್ಕಂಥದ್ದಾಗಿರಲಿ, ಅಥವಾ ವಿಧವೆಯರ ವೇತನಗಳು ಆಗಿರ್ತಕ್ಕಂಥದ್ದಾಗಿರಲಿ, ಅಥವಾ ಈ ಅಂಗವಿಕಲರಿಗೆ ಬರ್ತಕ್ಕಂತಹ ವೇತನಗಳು, ಇವು ಎಲ್ಲ ಆಧಾರ್ ಮೂಲಕ ಅಂತ ಬರ್ತಕ್ಕಂತಹ ವೇತನಗಳಾಗಿರ್ತವೆ. ಈ ಎಲ್ಲ ಆಧಾರ್ ಮೂಲಕ ಬರ್ತಕ್ಕಂತಹ ವೇತನಗಳು ಅವುಗಳು ನಿಖರವಾಗಿ ಯಾವ ಬ್ಯಾಂಕಿಗೆ ಜಮಾ ಆಗ್ತವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಇದಕ್ಕೆ ಮುಖ್ಯವಾಗಿ ನಾವು ಮೊದಲನೇದಾಗಿ ಏನು ಮಾಡಬೇಕು ಅಂತಂದರೆ, ನಮ್ಮ ಒಂದು NPCI ಎಲ್ಲಿ ಇದೆ ಅಂತ ಅನ್ನೋದ್ರ ಬಗ್ಗೆ ಚೆಕ್ ಮಾಡ್ಕೋಬೇಕು. NPCI ಅಂದರೆ National Payment Corporation of India ಅಂತ. ಇದು ನಮ್ಮ ಪಾವತಿಗಳನ್ನು ಅವುಗಳನ್ನು ಅದು ಸುರಕ್ಷಿತವಾಗಿ ಅವುಗಳ ಮೇಲೆ ನಿಗಾ ವಹಿಸುವಂಥದ್ದಿರಾಗಿರ್ಬೋದು, ಅವುಗಳನ್ನು ಸುರಕ್ಷಿತವಾಗಿ ಇಡ್ತಕ್ಕಂಥದ್ದನ್ನು ಮಾಡ್ತಕ್ಕಂಥದ್ದು ಒಂದು ಸಂಸ್ಥೆ ಆಗಿರುತ್ತೆ. ಇಲ್ಲಿ ಏನಾಗಿದೆ ಅಂತಂದರೆ, ನಮಗೆ ಆಧಾರ್ ಮತ್ತು ಬ್ಯಾಂಕು ಭಾಳ ಒಂದು ಕನಿಷ್ಠ ಒಂದು 5 ಬ್ಯಾಂಕ್ಗಳ ಅಕೌಂಟ್ಗಳಿದ್ದರೆ ಅದರಲ್ಲಿ ಯಾವುದಾದರೂ ಒಂದು ಅಕೌಂಟಿಗೆ ನಮ್ಮ ಒಂದು ಆಧಾರ್ ಕಾರ್ಡಿನ ಪೇಮೆಂಟ್ಗಳು ಬರ್ತಿರ್ತಾವಲ್ಲ, ಆ ಒಂದು ಬ್ಯಾಂಕಿಗೆ ಮಾತ್ರ ಜಮಾ ಆಗ್ತಾ ಇರ್ತವೆ. ಉಳಿದಂಥ ಬ್ಯಾಂಕ್ನಲ್ಲೂ ಸಹ ಆಧಾರ್ ಲಿಂಕ್ ಇದ್ದರೂ ಸಹ ಯಾವುದೋ ಒಂದು ಬ್ಯಾಂಕಿನಲ್ಲಿ ಮಾತ್ರ ಆಧಾರ್ನಿಂದ ಬಂದಿರತಕ್ಕಂಥ ಎಲ್ಲ ಪಾವತಿಗಳು ಜಮಾ ಆಗ್ತಾ ಇರ್ತವೆ. ಅದನ್ನು ಚೆಕ್ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಅದನ್ನು ಚೆಕ್ ಮಾಡ್ಕೋಬೇಕು ಅಂತಂದರೆ, ನಾವು ಮೊದಲನೇದಾಗಿ ನಮ್ಮ ಆಧಾರ್ನಲ್ಲಿ ಲಾಗಿನ್ ಆಗಿಬಿಟ್ಟು ಅಲ್ಲಿ ಲಾಗಿನ್ ಆದ ನಂತರ ಏನು ಚೆಕ್ ಮಾಡಬೇಕು ಅಂತಂದರೆ, ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತ ಇರುತ್ತೆ. ಆ ಬ್ಯಾಂಕ್ ಸೀಡಿಂಗ್ ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಲ್ಲಿ ನಮಗೆ ನಮ್ಮ ಒಂದು ಆಧಾರ್ ಕಾರ್ಡ್ ನಿರ್ದಿಷ್ಟವಾಗಿ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರುತ್ತೆ, NPCI ಇರುತ್ತೆ. ಅದನ್ನು ಚೆಕ್ ಮಾಡಿಕೊಂಡಾಗ ನಾವು ನಿಖರವಾಗಿ ಇದೇ ಬ್ಯಾಂಕ್ನಲ್ಲಿ ಪೇಮೆಂಟ್ ಬಂದಿದೆ ಅಂತ ತಿಳ್ಕೊಬೋದು. ಹಾಗೆಯೇ ಭಾಳಷ್ಟು ಜನ ಹೇಳ್ತಾಯಿದ್ರು ನಮಗೆ, ಈಗ ನಮ್ಮದು gruhalakshmi ಅಮೌಂಟ್ ಬಂದಿಲ್ಲ, ಅಥವಾ ವಿಧವಾ ವೇತನ ಅಮೌಂಟ್ ಬಂದಿಲ್ಲ, ಅಥವಾ ನಮಗೆ 60 ವರ್ಷದ ಪೇಮೆಂಟ್ ಬಂದಿಲ್ಲ ಅಂತ. ಅವರು ಕೆಲವೊಮ್ಮೆ ಏನಾಗಿರುತ್ತೆ, ಒಂದು ಹೊಸ ಅಕೌಂಟನ್ನು ಮಾಡಿರ್ತಾರೆ. ಕೆಲವೊಮ್ಮೆ ಈ NPCI ಅಂತಕ್ಕಂಥದ್ದು. ಅದಕ್ಕೋಸ್ಕರ ನಾವು ನಮ್ಮ NPCI ಎಲ್ಲಿ ಲಿಂಕ್ ಆಗಿದೆ ಅಥವಾ ನಮ್ಮ ಒಂದು ಬ್ಯಾಂಕ್ ಮತ್ತು ಆಧಾರ್ ಕಾರ್ಡ್ ಸೀಡಿಂಗ್ ಏನಿದೆ ಅಂತ ಚೆಕ್ ಮಾಡಿಕೊಂಡ್ರೆ ನಮಗೆ ಒಳ್ಳೆಯದು. ಮತ್ತೆ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ಧನ್ಯವಾದ.